ನಮಗೆ ಒಳ ಮೀಸಲಾತಿ ಜಾರಿಯಲ್ಲಿ ಯಾವ ಪಕ್ಷಗಳ ಬಗ್ಗೆ ವಿಶ್ವಾಸವಿಲ್ಲ. ನಾವು ಹೋರಾಟ ಮಾಡಿ ತಡೆದಿದ್ದೇವೆ. ಆಗಸ್ಟ್ ಒಂದರಿಂದ ಹದಿನೈದರ ಒಳಗೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸದೇ ಹೋದರೆ ರಾಜ್ಯದ ಬಂದ್ ಮಾಡುತ್ತೇವೆ ಎಂದು ಕೇಂದ್ರದ ಮಾಜಿ ಸಚಿವ ಎಂ ನಾರಾಯಣಸ್ವಾಮಿ ಎಚ್ಚರಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆಡಳಿತ ಯಂತ್ರವನ್ನ ನಿಷ್ಕ್ರಿಯ ಮಾಡುವ ನಿಟ್ಟಿನಲ್ಲಿ ಮಾದಿಗರ ಹೋರಾಟ ಇರುತ್ತದೆ ಎಂದಿದ್ದಾರೆ.
ಗಳ ದಣಿದಿದ್ದೀವಿ ದಣಿದಿದ್ದೀವಿ ಯಾವ ರಾಜಕೀಯ ಪಕ್ಷ ವಿಶ್ವಾಸ ನಮಗಿಲ್ಲ. ಆದರೆ ಮೋದಿಯವರು ಬಂದು ಆಂಧ್ರ ಪ್ರದೇಶದಲ್ಲಿ ನಮಗೆ ಸುಪ್ರೀಂ ಕೋರ್ಟಲ್ಲಿದ್ದಾಗ ವಿಶ್ವಾಸ ಕೊಟ್ಟಿದ್ದರು, ನಾನು ನಿಮ್ಮ ಪರವಾಗಿ ಇರ್ತೀನಿ ಅಂತೇಳಿ. ಅದರ ಪರಿಣಾಮ ಒಂದನೇ ತಾರೀಕು ಜಡ್ಜ್ಮೆಂಟ್ ಬಂದಿದೆ. ಒಂದನೇ ತಾರೀಕಿಂದ ಹತ್ತು ಹದಿನೈದರ ಮಧ್ಯದಲ್ಲಿ ಕರ್ನಾಟಕ ರಾಜ್ಯ ಒಳ ಮೀಸಲಾತಿ ಜಾರಿ ಆಗದ ಹೋದರೆ ಕರ್ನಾಟಕ ಬಂದ್ ಆಗ್ತದೆ. ರಾಜ್ಯಕ್ಕೆ ಅಸಹಕಾರ ಚಳವಳಿ ನೀಡ್ತೀವಿ. ಇಡೀ ಆಡಳಿತ ಯಂತ್ರವನ್ನು ನಿಷ್ಕ್ರಿಯ ಮಾಡುವ ದಿಕ್ಕಿನಲ್ಲಿ ಮಾದಿಗರ ಹೋರಾಟ ಇದೆ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡೋದಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.